ಹಾಯ್ ಗಾಯ್ಸ್, ನಾನು ಇವಾಗ ಎಲ್ಲಿ ಹೋಗ್ತೀನಿ ಅಂತಂದರೆ ರಾಣೆಬೆನ್ನೂರಲ್ಲಿ ಸ್ವರ್ಗ ನರಕ ಎಂಬ ಕಾನ್ಸೆಪ್ಟ್ ಇಟ್ಕೊಂಡು ಗಣಪತಿನ ತೋರಿಸಿದಾರ. ಇದು ಇಲ್ಲಿ ರಾಣೆಬೆನ್ನೂರಿಂದ ಹಾವೇರಿ ಹೋಗೋ ರೋಡಲ್ಲಿ ಸಿದ್ದೇಶ್ವರ ಗುಡಿ ಹತ್ರ ಇದೆ. ಈಗ ನರಕ ಹೆಂಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಗಣೇಶನ್ನ ಕೂರಿಸಿದಾರ. ಸೊ ಅದು ಡಿಫ್ರೆಂಟ್ ಆಗಿದೆ ಅಂತ ಎಲ್ಲರ ಎಕ್ಸ್ಪೀರಿಯನ್ಸ್ ಐತಿ. ಸೊ ನಿಮಗೂ ಆ ಥರ ತೋರಿಸ್ತೀನಿ. ಇವಾಗ ಹೊರಗಡೆ ಹೆಂಗೆ ಮಾಡಿದ್ರ ಅಂತ ತೋರಿಸ್ತೀನಿ, ಆಮೇಲೆ ಒಳಗಡೆ ಹೆಂಗೆ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಗಾಯ್ಸ್, ಈ ಥರ ಇದೆ ಹೊರಗಡೆ. 6:30 ಆಗೈತಿ, ಆದರೂ ಇಷ್ಟೆಲ್ಲ ರಶ್ ಇದೆ. ಇನ್ನು 6:30 ಮೇಲಾದರೆ ಇನ್ನೂ ತುಂಬ ರಶ್ ಇರುತ್ತೆ. ಸೊ ನೈಟ್ ಒಳಗಡೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನರಕದಲ್ಲಿ ಯಾವ ಥರ ಟಾರ್ಚರ್ ಕೊಡ್ತಾರೆ, ಸ್ವರ್ಗದಲ್ಲಿ ಯಾವ ಥರ ಇರುತ್ತೆ ಅಂತ. ಸೊ ಒಳಗಡೆ ಹೆಂಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಸೊ ಇವಾಗ ಬೆಳಕಿದ್ದಾಗ ಈ ಥರ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೀನಿ. ಸೊ ನೋಡಿ. Hi guys, welcome back to the new video. ನಾವು ಇವಾಗ ಹೋಗ್ತಿದ್ವಿ ರಾಣೆಬೆನ್ನೂರಿನ ಸ್ವರ್ಗ ಮತ್ತು ನರಕ ಎಂಬ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಗಣೇಶನ್ ಮಾಡಿದ್ರ, ಅಲ್ಲಿ ಹೋಗ್ತಿದೀವಿ ನೋಡಿ. ರಾಣೆಬೆನ್ನೂರು ಎಷ್ಟು ಲೈಟಿಂಗ್ಸ್ ಇಂದ ಕೂಡಿ ಗಾಯ್ಸ್ ಬಂತು. ಅವ್ರು ಎಷ್ಟು ರಶ್ ಇದೆ ಅಂತ ತೋರಿಸ್ತೇನೆ ನೋಡಿ. ಗಾಯ್ಸ್, ಕ್ಯೂ ಹಚ್ಚಕ್ ಬಂದೀನಿ. ಅಲ್ಲಿಂದ ಇಲ್ಲಿವರೆಗೂ ಕ್ಯೂ ಇದೆ, ತುಂಬ ದೂರ ಇದೆ. ಟಿಕೆಟ್ 20 ರೂಪಾಯಿ ಅಂತ. ಸೊ ಒಳಗಡೆ ಹೋಗೋಣ ಬನ್ನಿ. ಇಷ್ಟೆಲ್ಲ ಪಾಳ್ಯ ಹಚ್ಕೊಂಡು ಹೋಗಿ ಗಣೇಶ ನೋಡೋ ಅವಶ್ಯಕತೆ ಇದೆನಾ? ಅವಶ್ಯಕತೆ ಇದೆ.
ನಿಮ್ಗೆ ಒಳ್ಳೇದಾಗ್ತದೆ ನಿಮಗೆ.
ಗಾಯ್ಸ್, ನೀವೇನಾದರೂ ಸತ್ ಮೇಲೆ ಸ್ವರ್ಗಕ್ಕೆ ಹೋಗ್ತೀರಾ ನರಕಕ್ಕೆ ಹೋಗ್ತೀರಾ ಅನ್ನೋದು ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ನಿಮ್ಗೆ ಅದು ಹೆಂಗಿರುತ್ತ ಅಂತ ನೋಡ್ಬೇಕು ಅನ್ನೋದು ಏನಾದರೂ ಮನ್ಸಲ್ಲಿದ್ರ ಸೊ ರಾಣೆಬೆನ್ನೂರಲ್ಲಿ ಗಣೇಶ ಇದೆ. ಸೊ ಬಂದು ಒಂದ್ಸಲ ನೋಡ್ಕೊಂಡು ವಿಸಿಟ್ ಮಾಡ್ಕೊಂಡು ಹೋಗಿ. ನರಕ ಹೇಗಿರುತ್ತಾ, ಸ್ವರ್ಗ ಹೇಗಿರುತ್ತಾ, ಅಲ್ಲಿ ಯಾರು. ಗಾಯ್ಸ್, 20 ರೂಪಾಯಿ ಪ್ರವೇಶ ಶುಲ್ಕ ಇದೆ. ಪ್ರವೇಶ ಶುಲ್ಕ 20 ರೂಪಾಯಿ ಕಟ್ಟಿ ಟಿಕೆಟ್ ತಗೊಂಡು ಹೋಗ್ಬೇಕು ಒಳಗಡೆ.
ಹೋಗ ಮುಂದಕ್ಕೆ ಹೋಗ.
ಗಾಯ್ಸ್, ಸ್ಟಾರ್ಟಿಂಗ್ ಅಲ್ಲೇ ಇಷ್ಟು ಎಫೆಕ್ಟ್ ಇದೆ, ಇನ್ನು ಒಳಗಡೆ ಹೆಂಗಿದೆನೋ ಗೊತ್ತಿಲ್ಲ. ಬನ್ನಿ ತೋರಿಸ್ತೀನಿ. ಇವನು ಹಾಕೊಂಡ್ ರುಬ್ಬಕತ್ತಾನ, ಏನ್ ಮಾಡತ್ತಾನ ಒಂದು ಗೊತ್ತಾಕೊಂದು. ಸ್ಟಾರ್ಟಿಂಗ್ ಅಲ್ಲೇ ಎಷ್ಟು ಎಫೆಕ್ಟ್ ಇದೆ. ಹಾ, ಹುಡ್ರು ನೋಡಿ ಇಲ್ಲೆಲ್ಲ ಎದುರಾಕತ್ತಾರ. ಏ ಹೋಗಲೇ, ಏನು ಮಾಡಲ್ಲ ಹೋಗ, ಒಲ್ಲೆಗಿಲ್ಲ ಅನ್ಬಾರ್ದ.
ಮುನ್ನಡ್ರಕ ಮುನ್ನಡ್ರಕ.
ಹಾ, ಹೋಗ್ಬರಕ್ ಹೋಗ್ಬರಕ.
ಲೇ ಪಾಪು.
ಇವನು ಅವನಿಗೆ ಕಟಿಂಗ್ ಮಾಡತ್ತಾನ, ಏನ್ ಮಾಡತ್ತಾನ ಗೊತ್ತಿಲ್ಲ.
ಎಲ್ಲರೂ ಎದುರಾಕತ್ತಾರ. ಅದು ಬ್ರೋ ಹಾಯ್, ಬ್ರೋ ಹಾಯ್. ಇದು ದೆವ್ವ, ಇದು ಒಂದು ದೆವ್ವ. ನಾವೀಗ ನರಕದಾಗಿದ್ದೇವೆ. ನರಕದಾಗ ಇದ್ರ ಹೆಂಗೆಂಗೆ ಕಾಟ ಕೊಡ್ತಾರ, ಯಾರ್ಯಾರು ಇರ್ತಾರ ಅಂತಂದು. ಇದು ಎರಡನೇ ದೆವ್ವ. ಹಾ, ಬನ್ನಿ ಮುಂದೆ ಹೋಗೋಣ. ಯಪ್ಪೋ ಯಪ್ಪೋ, ಏ
ಹಣ ಬಂದ, ಹಣ ಬಂದ.
ಏ ಏ, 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 ವಾ. ಬಂದ್ ಯಪ್ಪ, ಯಪ್ಪ. ಏ, ಏ, ಏ. ಗಾಯ್ಸ್ ಮಸ್ತ್, ಗಾಯ್ಸ್ ಮಸ್ತ್ ಕ್ರೇಜಿ ಆಗೈತಿ. ಯಾರು ಮಿಸ್ ಮಾಡ್ಬೇಡ್ರಿ. ಎಲ್ಲರೂ ಒಂದ್ಸಲ ಬಂದು ರಾಣೆಬೆನ್ನೂರಲ್ಲಿ ಗಣಪತಿನ ವಿಸಿಟ್ ಮಾಡಿ, ಹಂಗ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಹಾಯ್ ಬ್ರೋ, ಮಸ್ತ್ ಮಸ್ತ್ ಗುಹೆ. ಇಲ್ಲಿಗೆ ಮೋಸ್ಟ್ಲಿ ಇದು ಮುಗೀತಂತ ಕಾಣಿಸುತ್ತ. ಹಾ, ಇಷ್ಟೊತ್ತು ನಾವು ನೋಡಿದ್ದು ನರಕ. ನರಕದಲ್ಲಿ ಯಾವ ತರ ಅಂದ್ರ ಅದು ಇದು ಏನೇನೋ ನೋಡಿರ್ತೀರ, ಅದೆಲ್ಲ ಮುಗೀತು. ಸ್ವರ್ಗದಾಗ ಯಾರು ಇರ್ತಾರ, ಸ್ವರ್ಗದಲ್ಲಿ ಏನೇನ್ ಇರುತ್ತ, ಹೆಂಗೆಂಗೆಲ್ಲ ಮಾಡ್ತಾರ, ಯಾರ್ಯಾರು ಸ್ವರ್ಗಕ್ಕೆ ಹೋಗಾರ, ಅದನ್ನೆಲ್ಲ ಇವಾಗ ಮುಂದೆ ತೋರಿಸ್ತೀನಿ. ಇವಾಗ ಇದು ನನ್ನ ನರಕ ಅಂತ ಇಲ್ಲಿಗೆ ಮುಗೀತು. ಯಾರಾದ್ರೂ ಜೀವನದಾಗ ಒಳ್ಳೆ ಕೆಲಸ ಮಾಡಿದ್ರ ಸ್ವರ್ಗಕ್ಕೆ ಬರ್ತೀರಿ ಅಂತಾರ. ಆದ್ರೆ ಒಳ್ಳೆ ಕೆಲಸ ಮಾಡಿದ್ರಲ್ಲ, ಇನ್ನೊಬ್ರಿಗೆ ಯಾವತ್ತೂ ಕೆಟ್ಟದ್ ಬಯಸ್ಬೇಡ್ರಿ, ಯಾರಿಗೂ ಕೆಟ್ಟದನ್ನ ಮಾಡ್ಬೇಡ್ರಿ, ಅಂದ್ರೆ ನೀವು ಸ್ವರ್ಗಕ್ಕೆ ಹೋಗಿರಿ ಅಂತ ಅನಿಸ್ತಾ ನನ್ನ ಮನ್ಸಿನ ಅನಿಸಿಕೆ ನಾ ಹೇಳ್ತೀನಿ. ನರಕ ಅಂತೂ ಮುಗೀತು. ಸೊ ಸ್ವರ್ಗದಲ್ಲಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳಿದಾರ, ಅಂದ್ರೆ ನೀವು ಹೋಗ್ತೀರಿ, ಕನ್ಫ್ಯೂಸೇ ಇಲ್ಲ. ಆದ್ರೆ ಒಳ್ಳೆ ಕೆಲಸ ಮಾಡ್ರಿ ಜೀವನದಾಗ. ಮಸ್ತ್ ಕ್ರೇಜಿ ಆಗಿತ್ತು ಇಲ್ಲಂತ್ರು. ನೀವು ಯಾರೋ ಬಂದ್ರೆ ಯಾರು ಮಿಸ್ ಮಾಡ್ಬೇಡ್ರಿ. ಎಲ್ಲಾರು ಒಂದ್ಸಲ ಬಂದು ಈ ಗಣಪತಿ ಮತ್ತ ಇದನ್ನೆಲ್ಲ ವಿಸಿಟ್ ಮಾಡಿ ಬಂದು ಒಂದ್ಸಲ ನೋಡ್ರಿ. ಒಂದ್ಸಲ ನೋಡಿ ಲಾಸ್ಟ್. ಇಲ್ಲಿಂದ ಮುಂದೆ ಸ್ವರ್ಗ ಬರುತ್ತಾ. ಆಕ್ಚುಲಿ ಸ್ವರ್ಗಕ್ಕಿಂತ ನರಕನ ಬೆಸ್ಟ್, because ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವರ್ಗಕ್ಕೆ ಹೋಗಾರ ಅನ್ನೋದಂದ್ರೆಲ್ಲ ಸ್ವರ್ಗಕ್ಕೆ ಹೋಗಿ ಅವರು ಸ್ವರ್ಗದಾಗ ಇರ್ತಾರ ಅನ್ನೋದೆಲ್ಲ ಡೌಟು. ಅಂತಿಂತ ಅಲ್ಕ ಕೆಲಸ ಮಾಡಿದೀವಿ ನಾವು. ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಹೋಗಾವಿ. ನಾವಂತೂ ಲೈಫಲ್ಲಿ ಒಳ್ಳೆ ಕೆಲಸ ಮಾಡಿಲ್ಲ. ಸೊ ನಾವು ಹೋಗೋದು ಫಿಕ್ಸ್ ನರಕಕ್ಕ. ನರಕದಲ್ಲಿ ಹೆಂಗಿರುತ್ತೆ ಅಂತ ತೋರಿಸಿದಾರೆ. ಆಲ್ಮೋಸ್ಟ್ ಎಲ್ಲರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ, ಯಾರ ಎಕ್ಸ್ಪೀರಿಯನ್ಸ್ ಏನ್ ಕೇಳೋದ್ ಬೇಡ. ಸೊ ಬನ್ನಿ ಸ್ವರ್ಗಕ್ಕೆ ಹೋಗೋಣ. ಗಾಯ್ಸ್, ಇವರು ಗದಗತ್ತ ಶಿರಹಟ್ಟಿ ಅಂತ ಯಾವ ಸುಗ್ನಳ್ಳಿ ಅಂತ. ಸೊ ಇವರು ರಾಣೆಬೆನ್ನೂರಿಗೆ ಅಲ್ಲಿಂದ ಗಣಪತಿ ನೋಡಕ್ ಬಂದಾರ. ನಾವು ಒಳಗಡೆ ನರಕ ಅಂತ ನೋಡ್ರಿ, ಅದು ಹೆಂಗಿತ್ತಣೆ?
ನರಕ ಮಾತ್ರ ಬೆಂಕಿ.
ತುಂಬಾ.
ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಾತಣ. ಇವಾಗ ಇಲ್ಲಿ ಸ್ವರ್ಗಕ್ಕೆ ಬಂದಾರ. ಇಲ್ಲಿ ಹೆಂಗೈತಣ್ಣ? ನೋಡಿದ್ರಿ ಇಲ್ಲ ಸ್ವರ್ಗನ?
ಭಾರಿ ಐತಣ್ಣ, ಫುಲ್ ಹ್ಯಾಪಿ.
ಸುಗ್ನಾಳಿಂದ ಬಂದಾರ, ಅಲ್ಲಿಂದ ಗಣೇಶ ನೋಡೋಕ್ಕೋಸ್ಕರ ಬಂದಾರ. ಎಲ್ಲರೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸೊ ಎಲ್ಲರೂ ಖುಷಿ ಪಡ್ತಿದಾರ. ಬ್ರೋ, ಸ್ವರ್ಗ ಹೆಂಗಿದೆ ಇದು?
ಸ್ವರ್ಗ ಮಾತ್ರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ ನೀನೇ.
ಅಲ್ಲಿಂದ ಪುನೀತ್ ರಾಜ್ಕುಮಾರ್ ಇದ್ದಾರೆ. ಆಮೇಲೆ ರತನ್ ಟಾಟಾ ಇದ್ದಾರೆ. ಸ್ವರ್ಗಕ್ಕೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಬರ್ತಾರಂತ ಇಲ್ಲ, ಯಾರಿಗೂ ಕೆಟ್ಟದ್ ಮಾತ್ರ ಮಾಡ್ಬೇಡಿ. ನೀವು ಸ್ವರ್ಗಕ್ಕೆ ಬರ್ಬೇಕಂದ್ರ ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ರಿ. ಸ್ವರ್ಗಕ್ಕೆ ಎಂಟ್ರಿ ಆಗೋದಕ್ಕಿಂತ ಮೊದ್ಲಿರೋದೆ Doctor Puneeth Rajkumar sir, next Ratan Tata, next Siddeshwara Swamiji. ಈ ಕಡೆ ಸ್ವಾಮಿ ವಿವೇಕಾನಂದ ಅವರಿದ್ದಾರೆ. ಈ ಕಡೆ ಸಿದ್ಧಗಂಗಾ ಮಠದ ಸ್ವಾಮೀಜಿ. ಗಾಯ್ಸ್, ಸ್ವರ್ಗನೂ ಮುಗೀತು, ನರಕನೂ ಮುಗೀತು. ಇನ್ನೇನಿದ್ರೆ ಗಣಪತಿ ಗಣಪತಿ ನೋಡೋಣ ಬನ್ನಿ.
ಹರಸು ನಮ್ಮ ಏರಿಯಾನ.
ಸ್ವರ್ಗ ನರಕ ಮತ್ತು ಗಣೇಶ ಮುಗಿಸಿದ ಮೇಲೆ ಪ್ರಸಾದ ಅಂತ ಬೊಂದೆ ಕೊಡ್ತಾರ, ಬಂದು ಬೊಂದೆ ತಿನ್ನಿ. ಅಣ್ಣ, ಇನ್ಸ್ಟಾಗ್ರಾಮ್ನಾಗ ಇತ್ತು ಚಾನಲ್ ಲಿಂಕ್. ಅಣ್ಣ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಗಣಪತಿ?
ಸೂಪರ್.
ಮತ್ತೆ ಗಣಪತಿ ನೋಡಿದ್ರಿ?
ಹಾವೇರಿ ರಾಣೆಬೆನ್ನೂರ್ ಕಾ ರಾಜ.
ಗಾಯ್ಸ್, ರಾಣೆಬೆನ್ನೂರಲ್ಲಿ ಇನ್ನೂ ತುಂಬ ತುಂಬ ಅಮೇಝಿಂಗ್ ಗಣಪತಿಗಳಿದಾವೆ. ಸೊ ನಾನು ಇವತ್ತೊಂದು ಇದು ಅಷ್ಟೇ ನೋಡಿದ್ದೀನಿ. ನಾನು ಬರ್ಕೊಳೋದು ಮನೆಗೂ ಬರಿಬೇಕು. ಸೊ ನಾಳೆ ಅಥವಾ ನಾಡಿದ್ದು ಇನ್ನೊಂದು ಗಣೇಶನ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಈ ಅಣ್ಣರು, ಅಣ್ಣ ಯಾವ ನಿಮ್ದು?
ಹಾವೇರಿ.
ಹಾವೇರಿಯಿಂದ ಇಲ್ಲಿ ಬಂದಿದ್ದಾರೆ ನೋಡೋಕೆ. ಸೊ ರಾಣೆಬೆನ್ನೂರಲ್ಲಿ ಮಸ್ತ್ ಮಸ್ತ್ ಗಣೇಶಗಳಿದಾವೆ. ನೀವು ಬನ್ನಿ ನೋಡಿ, ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ. ಇಲ್ಲಿಗೆ ಸ್ವರ್ಗ ನರಕ ಮತ್ತು ಗಣಪತಿ ಮುಗೀತು. ಮತ್ತೆ ಸಿಗೋಣ.
ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ.
ಶುಭಂ.